Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಮುಳಬಾಗಿಲು ತಾಲೂಕಿನ ಜನರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಸೇವೆ ಮಾಡುತ್ತಿರುವ ಹಲವು ಸಮಾಜ ಸೇವಕರು, ರಾಜಕೀಯ ವ್ಯಕ್ತಿಗಳು, ಸಂಘ ಸಂಸ್ಥೆಗಳು ಸೇವೆ ಸಲ್ಲಿಸಿ ತಮ್ಮ ಜೀವನದಲ್ಲಿ ಸೇವೆ ಮಾಡುವ ಭಾಗ್ಯ ದೇವರು ಕೊಟ್ಟಿದ್ದಾರೆ ಎಂದು ಭಾವಿಸುವ ಸಮಾಜ ಸೇವಕರಲ್ಲಿ ಒಬ್ಬರಾದ ಮುಳಬಾಗಿಲು ತಾಲೂಕಿನ ಹೆಚ್ ಗೊಲ್ಲಹಳ್ಳಿಯಲ್ಲಿ ಹುಟ್ಟಿ ಬೆಳೆದು ಬೆಂಗಳೂರಿನಲ್ಲಿ ಕೆಪಿ ಟ್ರಾವೆಲ್ಸ್ ಮಾಲೀಕರಾಗಿ, ಮುಳುಬಾಗಿಲು ತಾಲೂಕಿನ ಪ್ರಮುಖ jds ಮುಖಂಡರಾಗಿ ತಾನು ಹುಟ್ಟಿ ಬೆಳೆದ ಗ್ರಾಮದ ಸುತ್ತಮುತ್ತಲಿನ ಜನರ ಕಷ್ಟ ಸುಖಗಳ ತನ್ನ ಸೇವೆಯೊಂದಿಗೆ ಮುಳುಬಾಗಿಲು ತಾಲೂಕಿನ jds ಅಧ್ಯಕ್ಷ ಕಾಡೇನಹಳ್ಳಿ ನಾಗರಾಜ್ರವರು ಮತ್ತು ಶಾಸಕರಾದ ಸಮೃದ್ಧಿ ಮಂಜುನಾಥ್ರವರ ಆಶೀರ್ವಾದದಿಂದ ಅವರ ಮಾರ್ಗದರ್ಶನದಲ್ಲಿ ಸೇವೆ ಸಲ್ಲಿಸುತ್ತಿರುವ ಗೊಲ್ಲಹಳ್ಳಿ ಪ್ರಭಾಕರ್ ಅವರು ಹೆಚ್ ಕೊತ್ತೂರು ಗ್ರಾಮದ ಎಸ್ಸಿ ಕಾಲೋನಿಯ ನಾರಾಯಣಪ್ಪನವರು ಸ್ವರ್ಗಸ್ಥರಾಗಿದ್ದು, ಆ ಬಡ ಕುಟುಂಬಕ್ಕೆ ಧೈರ್ಯ ತುಂಬಿ ಸಾಂತ್ವನ ಹೇಳಿ ಅಂತ್ಯಕ್ರಿಯೆಗೆ ಬೇಕಾದ ಆರ್ಥಿಕ ಸಹಾಯ ಮಾಡಿದರು. ಈ ಸಂದರ್ಭದಲ್ಲಿ ರಾಕ್ ವ್ಯಾಲಿಯ ಚಂದ್ರಹಾಸ್ ಗ್ರಾಮಸ್ಥರು ಹಾಜರಿದ್ದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಹೆಬ್ನಿ ಪಂಚಾಯಿತಿ ಎಚ್ ಕೊತ್ತೂರಲ್ಲಿ ನಮ್ಮ ನಾರಾಯಣಪ್ಪನವರು ಅಕಾಲಿಕ ಮರಣ ಹೊಂದಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅದೇ ಥರ ತುಂಬ ಬಡ ಕುಟುಂಬ, ಆದ್ದರಿಂದ ಈ ಬೆಳಗಿನ ಜಾವ ನಾವು ಕೂಡ, ನಾನು ಮತ್ತು ನನ್ನ ಸ್ನೇಹಿತರು ಚಂದ್ರಹಾಸು ರಾತ್ರಿ ತಿರುಮಲ ದರ್ಶನ ಮಾಡಿ ಬಂದು ನಾವು ಊರಲ್ಲೇ ಹಾಲ್ಟ್ ಆಗಿದ್ವಿ. ಬೆಳಗ್ಗೆ ನಮ್ಮ ವೆಂಕಟರಾಮಣ್ಣ, ಸೀನಣ್ಣ ಮತ್ತು ಹರಿ, ನಾಗೇಶ್ ಎಲ್ಲರೂ ಕಾಲ್ ಮಾಡಿದ್ರು. ಈ ಥರ ತುಂಬ ಬಡವರು ಪಾಪ ಮರಣ ಹೊಂದಿದ್ದಾರೆ, ಅವ್ರಿಗೇನಾದರೂ ನೀವು, ನಾವು ಊರವರು ಕೂಡ ಸಹಾಯ ಮಾಡ್ತೀವಿ, ನೀವು ಕೂಡ ಆ ಕಾರ್ಯಕ್ರಮಗಳಿಗೆ ನೀವು ಸ್ವಲ್ಪ ಸಹಾಯ ಮಾಡಿ ಅಂತ ಕೇಳಿದಾಗ ಇಮ್ಮಿಡಿಯೇಟು ಚಂದ್ರ ಬಂದು ನನ್ನ ಬಾಪ ಹೋಗಿ ಬರೋಣ ಅಂತ ಹೇಳ್ಬಿಟ್ರು. ನಾವಿಬ್ಬರೂ ಸೇರಿ ಬಂದರೆ ಊರವರೆಲ್ಲ ಸೇರಿ, ಈಗಾಗಲೇ ಊರವರು ಕೂಡ ನಾವು ಅವ್ರ ಜೊತೆ ಇದ್ದೀವಿ ಅಂತ ಹೇಳ್ತಾ ಇರೋದು ತುಂಬ ಹೆಮ್ಮೆಯ ವಿಷಯ. ಯಾಕೆಂದ್ರೆ ಊರಲ್ಲಿ ಒಬ್ಬರು ಶ್ರೀಮಂತರು ಇರ್ತಾರೆ, ಒಬ್ಬರು ಬಡವರು ಇರ್ತಾರೆ. ಬಡವರಲ್ಲಿ ಕಷ್ಟ ಬಂದಾಗ ಊರೆಲ್ಲ ಅವ್ರಿಗೆ ಕೈ ಕೊಟ್ಟರೆ ಅವ್ರಿಗೆ ತುಂಬ ಶಕ್ತಿ ಬರುತ್ತೆ. ಅದಕ್ಕಾಗಿ ಇವತ್ತು ನಾವು ಇಲ್ಲಿ ಕೊತ್ತೂರಲ್ಲಿ ಬಂದಿದ್ದೀವಿ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಮತ್ತೆ ಅವ್ರ ಮನೆ ಕುಟುಂಬದವ್ರಿಗೆಲ್ಲ ಕೂಡ ಆ ನೋವನ್ನ ಭರಿಸುವ ಶಕ್ತಿ ಆ ಭಗವಂತ ಕೊಡಲಿ ಅಂತ ಹೇಳಿ ನಮ್ಮ ಕೈಯಿಂದ ಸ್ವಲ್ಪ ಹಣ ಸಹಾಯ ಮಾಡಿ ನಾವಿಲ್ಲಿಂದ ಹೊರಡ್ತಾ ಇದ್ದೀವಿ.
Kirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.